ಹೌದು ಹೌದು.
ಕಮಲಾಪುರದಲ್ಲಿ ಕಮಲಾಬಾಯಿ ಇದ್ಲು ಆವಾಗ, ಈ ನಾಗಲಿಂಗ ಬಂದ್ರು ನೋಡು ಕಮಲಾಪುರಿಗ. ಎಂತ ಬಡತನ ಕಾಡ್ತಿತ್ತಂದ್ರ ಉಳ್ಳಕೇನು ಇದ್ದಿದ್ದಿಲ್ಲ, ನಾಗಲಿಂಗ ವಸ್ತಿ ಮಾಡ್ದ ಬಂದು ಆವಾಗ. ನಾಗಲಿಂಗ ಬಂದು ಊಟ ಬೇಡದ ಸೌಕರ್ತೀಗ,
ಹೌದು ಹೌದು.
ಏ ಎಂತ ಯಾಳೆಗೆ ಬಂದಿ ತಂದಿ ಅಂತಾರಾವಾಗ.
ಹೌದು.
ನಾವೇ ಉಪಾಸ ಎಂಟ ದಿನ ಮನ್ಯಾಗ ಬಿದ್ದೇವಿದರಾಗ, ನಮ್ಮ ಮನೆಯಾಗ ಅನ್ನ ಇಲ್ಲ ಅಂತಾರ ಮಹಾತ್ಮರೀಗ. ಎಲ್ಲಿ ಬೇಕಾದಲ್ಲಿ ನಾಗಲಿಂಗ ಹುಡುಕಡತಾನ, ಏನೇನು ಸಿಗಲೇ ಇಲ್ಲ ಇವರ ಮನೆಯಾಗ. ಎಲ್ಲ ಕಡೆಯ ನೋಡಿ ಹೋಗಿ ಅವ್ರಿ ಬೆಳ್ಳಿ ಎದ್ದಿತ್ತು ಒಂದು,
ಹೌದು ಹೌದು.
ಆ ಅವ್ರಿ ಕಾಳ ತಮ್ಮ ಹಿಡದ ತನ್ನ ಕೈಯಾಗ.
ಹೌದು ಹೌದು.
ಇದೇ ಅವ್ರಿ ಕಾಳ ಉಪ್ಪ ಹಚ್ಚಿ ಕೊಡುವಂದ ನನಗ, ಈ ಅವ್ರಿ ಬೆಳ್ಳಿ ಕಿತ್ತಿ ಕೊಟ್ಟ ಸೌಕರ್ತಿ ಕೈಯಾಗ. ಗಂಡ ಹೆಂಡತಿ ಅಂತಾರ ಅವ್ರಿ ಬೆಳ್ಳಿ ಯಾಕ ಕಿತ್ತಿತಿ, ಅದೇ ಒಂದ ಆಸರ ಇತ್ತು ಒಣಗಿ ಸಲವಾಗ. ಮುಂದೆ ಕೇಳು ಇವರು ಆಶೀರ್ವಾದ ಮಾಡಿದಾರು, ಒಂದ ಬಂಗಾರ ದುಡ್ಡ ಮಾಡಿ ಕೊಟ್ಟ ಕೇಳೋ ಇವರೀಗ.
ಹೌದು ಹೌದು. ಹೌದು ಹೌದು.
ಇವರು ಭಾಂಡೆ ಖರೀದಿ ಮಾಡಿ ಅಂಗಡಿ ಇಡತಾರ ಆವಾಗ, ಅದು ಕಲಬುರಗಿಯ ಶರಣ ಬಸವನ ಜಾತ್ರೆಯ ಒಳಗ. ಎಲ್ಲ ಭಾಂಡೆ ನಾನು ಬರ್ತೀನಿ ಕರ್ಕೊಂಡ ನಡೀರಿ ಅಂದ, ಕರ್ಕೊಂಡ ತಗೊಂಡ ಬಂದ್ರು ನಾಗಲಿಂಗ ಜರಿಗ.
ಕರ್ಕೊಡ ತಂದ ಭಾಂಡೆದ ಅಂಗಡಿ ಮುಂದ ನಾಗಲಿಂಗ ಕೂತ.
ಹೌದು.
ಏ ಒಬ್ರು ಒಂದು ಭಾಂಡೆ ತಗೊಳ್ಳಲ್ಲಾದ್ರೂ ಆವಾಗ
ಹೌದು ಹೌದು.
ಇವರದು ಗುರುವಿನ ಮೇಲೆ ಅಪಾರ ನಂಬಿಕೆ ಇತ್ತು ಆವಾಗ ಅಲ್ಲವಾ. ಗಿರೇಕಿನೇ ಬರವಲ್ದು ಮಾಡ್ತೀರಿ ಹ್ಯಾಂಗ? ಆಗ ಕಮಲಾಬಾಯಿ ಅಂದಳು, ಗಿರೇಕಿ ತಗೊಂಡ ಏನ ಮಾಡ್ಲಿ, ಜಗದಾಗೆ ದೊಡ್ಡ ಗಿರೇಕಿ ಕೂತಿದಿ ಅಂಗಳಾಗ. ನೂರು ಎರಡು ನೂರು ಕೈವಾ ಬಾಂಡಿ ಇಬ್ರು ಒದರತ್ತಿದ್ರು.
ಹೌದು ಹೌದು.
ತಮ್ಮ ಯಾರು ಖರೀದಿ ಮಾಡ್ಲೇ ಇಲ್ಲ, ಮಾಡುದು ಹೆಂಗ?
ಹೌದು.
ಈ ನಾಗಲಿಂಗ ಅಜ್ಜ ಹೇಳತಾನ ಕೇಳೋ ಇವರೀಗ, ನಿಮಗ ವ್ಯಾಪಾರ ಮಾಡುದು ಗುರುತ ಇಲ್ಲ ಸರೀರಿ ಮಗಲಾಗ. ಆಗ ಇವರು ಅಂತಾರ, ನಾನು ಮಾಡ್ತೀನಿ ನೋಡು, ಇದು ಒಂದು ಭಾಂಡೆ ಉಳಿಯುವುದಿಲ್ಲ ಅಂದ ಅಂಗಡಿಯಾಗ. ಎಷ್ಟ ನಂಬಿಕೆ ಗುರುವಿನ ಮೇಲೆ ನಾಗಲಿಂಗ ಒದರ್ಲಾಕತದ.
ಹೌದು.
ಏ ಎಲ್ಲರೂ ಬರ್ರಿ ಪುಕ್ಷಟೆ ಭಾಂಡೆ ವೈರಿ ಅಂಗಡಿಯಾಗ. ಎಷ್ಟ ಅಂದಾಗ ಇಡೀ ಜಾತ್ರೆ ಜನನೇ ಬತ್ತು ಆವಾಗ ತಮ್ಮ ಒಂದು ಭಾಂಡೆ ಉಳಿಲಿಲ್ಲ, ಎಲ್ಲ ಖಾಲಿನೇ ಆವಾಗ. ಎಲ್ಲ ಭಾಂಡೆ ಖಾಲಿ ಆಯಿತು, ಹೊಟ್ಟೆ ಗುಡಾರ ಹಾಸಿದು ಉಳಿತು. ಗಂಡ ಹೆಂಡತಿ ಗಾಬರಿಗೆ ತಮ್ಮ ಬೀಳಲಿಲ್ಲ ಆವಾಗ. ಏನ ಕಮಲಾಬಾಯಿ ವ್ಯಾಪಾರ ಹ್ಯಾಂಗ ಮಾಡಿ ಬಿಟ್ಟ ನಾನು, ನಿನ್ನ ಭಾಂಡೆ ಏನು ಉಳಿಯಲಿಲ್ಲ ಅಂತ ನಾವಾಗ. ಈ ಗುಡಾರ ಒಂದ ಹಾಸಿದ್ರಲ್ಲೋ ಕುಂದರು ಸಲವಾಗ ಒಬ್ರಿಗೆ ಕರೆದು ಅದು ಸದ್ಯಕ್ಕೆ ಕೊಟ್ಟ ಬೆಟ್ಟ ಆವಾಗ. ಏನೂ ಉಳಿಲಿಲ್ಲ ಮುಂದ ವಿಚಾರ ಹಾಕ್ತಾನ, ಒಂದು ದೋತರ ಉಳಿದಿತ್ತು ನೋಡು ಊರು ಮಂದ್ಯಾಗ.
ಈ ದೋತರ ಹರಿದು ನಾವು ಮೂರು ಜೋಳಿಗೆ ಮಾಡೋನು, ಇನ್ನ ಊಟ ಬೇಕಲ್ಲ ನಮಗ ಹೊಟ್ಟೀಗ.
ಹೌದು.
ನಿನ್ನ ಗಂಡಗೊಂದ ನಿನಗೊಂದು ಜೋಳಿಗೆ ಹಿಡೀರಿ ಕೈಯಾಗ, ನಾವೊಂದು ಜೋಳಿಗೆ ಹಾಕೊಂಡು ಹೋಗತೀನಿ ಅಂದ ಕಲಬುರಗಿ ಒಳಗ. ಏನೇನ ಅನ್ನ ಪ್ರಸಾದ ತಗೊಂಡು ಗುರುಗಳಲ್ಲಿ ಇಬ್ರು ಬಂದ್ರು, ಮರಳಿ ಹೋಗುನು ನಡೀರಿ ನಾವು ಕಮಲಾಪುರಿಗ. ಮಧ್ಯರಾತ್ರಿ ಸಮಯದಲ್ಲಿ ನಾಗಲಿಂಗ ಕೇಳ್ತಾನ ಇವರಿಗೆ,
ಹೌದು.
ನನ್ನಿಂದ ಏನರೇ ಬ್ಯಾಸರಾಯ್ತು ಏನು ಗಂಡ ಹೆಣತೀಗ. ಗುರುವೇ ನೀನು ಮಾಡ್ದಂಗೆ ಆಗಲಿ ಸುಮ್ಮ ಕೂತೇವಿದರಾಗ, ನೀನು ದೊಡ್ಡ ಗಿರಕಿ ನೀನೇ ನಮಗ ಸಲವಮ ಭವದಾಗ. ಅಡಿಗೆ ಕೋಲಿ ಒಳಗ ನನಗ ಹಾಸಿ ಕೊಟ್ಟ ಬಿಡುವ, ಮಧ್ಯರಾತ್ರಿ ನಾಗಲಿಂಗ ಮನಗಿದ ಆವಾಗ. ಮಧ್ಯರಾತ್ರಿ ಸಮಯದಲ್ಲಿ ಎದ್ದು ನಾಗಲಿಂಗ ಅವರ ಭಾಂಡದ ಮೇಲೆ ಮೂತ್ರ ವಿಸರ್ಜನೆ ಮಾಡಿದ ಆವಾಗ. ಮನ್ಯಾಗ ಎಷ್ಟ ಭಾಂಡೆ ಇದ್ದು ಅಷ್ಟು ಬಂಗಾರ ಆವಾಗ, ನೀನು ಎಷ್ಟು ವ್ಯಾಪಾರ ಮಾಡ್ತಿ ಭಾಂಡದ ಮಾಡೋ ಜಗದಾಗ. ಇನ್ನು ಕಲಬುರಗಿಯಲ್ಲಿ ಮನಿತಾನದವರಿಗಿಯ ಬಡತನ ಬರಬಾರ್ದಂತ ಆಶೀರ್ವಾದಾಗ. ಮನ್ಯಾಗ ಏನ ಇದ್ದು ಎಲ್ಲ ವಸ್ತು ಬಂಗಾರ ಮಾಡ್ದ, ನೀವು ತಾಳಿರಿ ಅಂತ ಬಾಳಿರಿ ಅಂದ ಇವರೀಗ.
ಹೌದು ಹೌದು.
ನಿಮಗ ಬಡತನ ಇನ್ನ ಬರುವುದಿಲ್ಲ ಸನೆದಾಗ, ನನಗೆ ನಾನೇ ಜೋಳಿಗೆ ಹಾಕಿ ಬಿಡಿಸಿ ಕೊಟ್ಟಿನಿ ನಿಮಗ. ಅದಕ್ಕೆ ಈ ನಾಗಲಿಂಗಜ್ಜ ಅವ್ರು ಏನು ಮಾಡಿದ್ರು, ರಾತ್ರಿ ಮಧ್ಯರಾತ್ರಿಯಲ್ಲಿ ಮೂತ್ರ ವಿಸರ್ಜನೆ ಮಾಡಿ ಎಷ್ಟು ಭಾಂಡೆಗಳಿದ್ವಲ್ಲ ಅವ್ರ ಮನೆ ಒಳಗಿನ ಒಟ್ಟರು ಬಂಗಾರ ಮಾಡಿಬಿಡ್ತ ಹೊಟ್ಟುಂಡು ತಕ.
ಹೌದು. ಹೌದು ಹೌದು.
ನಾನು ಅಲ್ಲಿ ಕೊಟ್ಟಿದ್ದು ನೀನು ಸಿಟ್ಟು ತಿಳಿಬೇಡ, ಸುಮ್ಮನೆ ಮೂರು ಮಂದಿ ಹೈರಾಣ, ನೂರು ರೂಪಾಯಿ ದೋನ್ಶೆ ರೂಪಾಯಿ ಅನ್ನಾಕತ್ತೀವಿ, ಒಬ್ರು ಬರಲಾಗ್ಯಾರ ತೊಗೊಳಕ.
ಹೌದು ಹೌದು.
ಅದಕ್ಕೆ ಅವ್ರು ತೊಗೊಳಕ್ ಬರಲ್ಲ ಅಂತ ಹೇಳಿ ನಾ ಕೊಟ್ಟು ಬಿಟ್ಟಿನಿ, ನೀ ಸಿಟ್ಟಿಗೆ ಏರ್ಬೇಡ ಅಂದ.
ಹೌದು ಹೌದು.
ಮಧ್ಯರಾತ್ರಿ ಅವ್ರ ಮನೆ ಒಳಗೆ ಎಷ್ಟು ಬಾಂಡೆ ಇದ್ದು ಅಷ್ಟು ಬಂಗಾರದ ಮಾಡಿಬಿಟ್ಟ.
ಹೌದು.
ಬಂಗಾರದ ಮಾಡಿ ಇಂಡಿನೊಳಗೆ ಬಾಂಡೆದ ಅಂಗಡಿ ಅದಾವ ಅವರು.
ಹೌದು ಹೌದು.
ಜಲಮಿರತಕ ನಿಮಗೆ ಬರ್ತಾನ ಬರಂಗಿಲ್ಲ ಅಂತ ಆಶೀರ್ವಾದ ಮಾಡಿದ್ರು.
ಹೌದು ಹೌದು.
ಹಂಗ ಹರ ಮುನ್ನದರ ಗುರು ಹಿಂಗೆ ಕಾಯ್ತಾನ, ಹಂಗ ನಾಗನಾಳ ದೇಶದಾರ ಗತ್ಲೆ ಮಾಡಿದ್ರೆ ಹಿಂಗೆ ಹಾಳಾಗಿ ಹೋಗ್ತಾನ ಅಂತ.
ಹೌದು ಹೌದಲ್ರಿ.
ಅದಕ್ಕೆ ಎಲ್ಲ ಕೊಟ್ಟರು ಒಬ್ರು ಬರ್ಲಿಕ್ಕಂದ್ರೆ ಸುದೇಕೆ ಗಿರೇಕಿನೇ ಬರಲ್ಲ ಹೋಗಿ ಹ್ಯಾಂಗೆ ಮಾಡ್ತಿ ಅಂದ್ರೆ, ನೀನೇ ದೊಡ್ಡ ಗಿರೇಕ್ ಕೂತಿ ಮಂದಿ ಗಿರೇಕ್ ತೊಗೊಂಡು ಏನು ಮಾಡ್ಲಿ ಅಂದ್ರೆ ಅವ್ರು ಕಮಲಬಾಯಿ ಅವರು.
ಹೌದು ಹೌದಲ್ರಿ.
ನೀನೇ ದೊಡ್ಡ ಗಿರೇಕಿ ಅಂಗಡಿಯಾಗ ಕೂತಿದ್ದಿಲ್ಲ, ಸಾಕು ನೀವೊಬ್ಬ ಇದ್ರೆ ಎಲ್ಲ ಗಿರೇಕ್ ಬರ್ತಾವ.
ಹೌದು ಹೌದು.
ಆವಾಗ ಅದೇವನ್ನು ತಗೊಂಡು ಮುಂದೆ ವ್ಯಾಪಾರ ಮಾಡಿಕೊಂಡು ಅಗರ್ಭಿ ಶ್ರೀಮಂತ ಮನಿತನ ಇನ್ನೂ ಅದಾವ ಆಶೀರ್ವಾದ ಮಾಡಿಕೊಂಡಿದ್ದು.
ಹೌದು ಹೌದು.
ಅದಕ್ಕೆ ಅವರು ಊಟ ಮಾಡ್ಲಾಕತ್ತಾರ ಅಂದ ಕೂಡಲೇ ಇದೊಂದು ಮಹಾತ್ಮರದ ಚರಿತ್ರೆ ಹಾಡಿನ. ಯಾಕಂದ್ರೆ ಮುಂಜಾನೆ ಸುಟ್ಟ ಹಾಡ್ರಿ ಹಾಡ್ರಿ ಅನ್ನಕತ್ತಿದ್ರು, ಒಂದರೆ ಒಂದು ಹಾಡಿನಿ, ಮತ್ತು ಅವ್ರು ಏನು ಹಾಡ್ತಾರ ಅದರ ಪ್ರಕಾರ ಹೋಗಲ್ಲ ಕ್ಯಾಲಿ ಹಾಡು ನೀವು. ಏ ಹಾಡ ಹಾಡುದರಲ್ಲಿ ಇದು ಸಂಶಯ ಬಂದೈತಿ ನಮಗ,
ಹೌದು.
ಹಿಂಗ ಮಹಾತ್ಮರು ಉದ್ಧಾರ ಮಾಡತಾರ ಮಾನವ ಮನುಷ್ಯಾಗ.
ಹೌದು ಹೌದು.
ಅನ್ನ ಹಾಕಿದ ಮನೆಗೆ ಪುಣ್ಯ ತಮ್ಮ ತಟತದ ಇದರಾಗ, ಅನ್ನ ಹಾಕಿದ ಮನೆಯ ಹಾಳ ಆಗಿ ಇಲ್ಲ ಜಗದಾಗ.
ಆಗ
ನಮ್ಮ ಶ್ರೀಸಲಗೌಡ್ರು ಕ್ವಾನ ಶ್ರೀಸ್ಗಿಯವರು ಹದಿನಾರು ವರುಷ ತಮ್ಮ ದಾಸೋಗಾವಾಗ.
ಜಿಯ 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 ಜಿ
ನನ್ನ ಹಾಡಿಕೆ ಚಾಲು ಆಗಿಂದೆ ಅನ್ನ ಪ್ರಸಾದ ಇವ್ರದೇ ಐತಿ.
ಹೌದು ಹೌದು.
ಅದು ಅನ್ನದಾನ ಅಂಬುದು ದ್ವಾರ್ದು ಜಗತ್ತದ ಒಳಗ. ಅದಕ್ಕೆ ಬಸವೇಶ್ವರರು ಹೇಳ್ತಾರ ತಮ್ಮ ಕೇಳೋ ಆವಾಗ, ಪಾಪಿ ಧನ ಪ್ರಾಯ ಚಿತ್ತಕ್ಕೆ ಹೋಗಿ ಸಲ್ತದಾವಾಗ. ಅದಕ್ಕೆ ಬಸವೇಶ್ವರ ಏನು ಹೇಳ್ತಾರ, ನಾನು ಹದಿನಾರನೇ ವರ್ಷ ಇದು ಹಾಡುದು.
ಹೌದು.
ಯಾಕಂದ್ರೆ ಈ ವರ್ಷ ಆದರೂ ಕೂಡ ಫೋನಿನ ಮುಖಾಂತರ ನಾನು ಗೌಡ್ರಿಗೆ ಹೇಳಿದ್ದೆ, ನಾನು ಹದಿನಾರು ವರ್ಷ ಐತಿ ಹಾಡಾಕತ್ತಿ, ಎರಡು ಮೇಳಗಳ ಚಲೋ ತರಿಸಿ ಮತ್ತೆ ಕೇಳ್ರಿ, ಮತ್ತೊಂದು ಎರಡು ಮೂರು ವರ್ಷ ಆಗಿದ್ದು ನಾ ಬರ್ತೀನಿ ಅಂತ.
ಹೌದು ಹೌದು. ಹೌದು ಹೌದು.
ಇಲ್ರಿ ಇದೊಂದು ವರ್ಷ ನೀವು ಸೇವೆ ಮಾಡ್ಬೇಕ್ರಿ ಅಂದಾಗ ಮತ್ತೆ ಇಲ್ಲಿ ಸೇವೆ ಮಾಡಕ್ಕೆ ನಾವು ಬಂದೀವಿ.
ಹೌದು.
ಅದಕ್ಕೆ ಹೆಂಗೈತೆ ತಿಳ್ಕೊ, ನಾನು ಎಷ್ಟು ಹಾಡಿಗೆ ಯಾವಾಗ ಚಾಲು ಮಾಡಿ ಅಂದಿಂದೇ ಅವ್ರದ್ದು ಅನ್ನ ಪ್ರಸಾದ ಇಲ್ಲಿ ಚಾಲು ಅದ.
ಹೌದು ಹೌದು.
ಇಲ್ಲಿವರೆಗೆ ಎಷ್ಟು ಜನಸಂಖ್ಯೆ ಬಂದರು ಅನ್ನ ಪ್ರಸಾದ ಅವ್ರು ಮಾಡ್ತಾರ.
ಹೌದು.
ಅದಕ್ಕೆ ಬಸವೇಶ್ವರರು ಹೇಳ್ತಾರ, ಪಾಪಿಯ ಧನವು ಪ್ರಾಚಿತಕಲ್ಲದೆ ಸತ್ಪಾತ್ರಕ ಸಲ್ಲದೆಯ ಕೂಡಲ ಸಂಗಮ ದೇವ ಅಂತ.
ಹೌದು ಹೌದು.
ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕೆ ಸಲ್ತದ, ಈ ಪುಣ್ಯವಂತರ ಹಣ ಎಲ್ಲೆಲ್ಲಿ ದೇವಸ್ಥಾನಗಳಿರ್ತಾವ ಅಲ್ಲಿ ಅನ್ನ ಪ್ರಸಾದಕ್ಕೆ ಬಂದು ಸಲ್ತದಂತ ಬಸವೇಶ್ವರ ಹೇಳ್ತಾರೆ.
ಹೌದು ಹೌದು.
ಈ ಪಾಪಿಯ ಧನ ಎಲ್ಲಿ ಸಲ್ತದಪ್ಪ ಅಂದ್ರೆ ಎಲ್ಲಿ ದವಾಖಾನ್ಯಾಗ ಆಕ್ಸಿಡೆಂಟ್ ಆದಾಗ ಅವು ದವಾಖಾನೆಗೆ ಹೋಗ್ತದ ಅದು ರೊಕ್ಕ ಅಂತ ಹೇಳ್ತಾನೆ.
ಹೌದು.
ಇಲ್ಲಿ ಬಂದು ಹಣ ಸಲ್ಲಬೇಕಾಗಿದ್ರೆ ಗುಡಿ ಗುಂಡಾರದೊಳಗೆ ಯಾವ ಪುಣ್ಯ ಮಾಡಿರ್ತಾನ ಅವನ ಹಣ ಮಾತ್ರ ಇಲ್ಲಿ ಸಲ್ತದಂತ ಬಸವೇಶ್ವರ ಹೇಳ್ತಾಳೆ.
ಹೌದಲ್ರಿ ಹೇಳ್ತಾರ.
ಅದಕ್ಕೆ ನೀನು ಒಲಿದರೆ ಕೊರ ಕೊರವದೆಯ, ನೀನು ಒಲಿದರೆ ಬರಡ ಐನಾಗೋದಯ, ನೀನು ಒಲಿದರೆ ಸಕಲ ಪದಾರ್ಥಗಳನ್ನು ಫಲಿಸುವಯ್ಯ ಕೂಡಲ ಸಂಗಮ ದೇವ ಅಂತ.
ಹೌದು ಹೌದು.
ಅದಕ್ಕೆ ಅಂತಿಂತಾವು ಮಹಾತ್ಮರು ಈ ಭರತಖಂಡದಲ್ಲಿ ಆಗಿ ಹೋಗಿಲ್ಲ.
ಹೌದು.
ಏ ಅದು ಇದು ಬೇಕಾಗಿಲ್ಲ ಮಹಾತ್ಮರ್ದು ಹಾಡುವಂದ್ರಿ. ಈಗ ಮಹಾತ್ಮರದೆಯ ಪಾಯ ತಮ್ಮ ಹಾಕಿ ನೀದರಾಗ.
ಹೌದು ಹೌದು.
ನನ್ನ ಸಾಧು ಸಂತರು ಏನಾಗ್ಯಾರ ಹೇಳಿ ನಿವರೀಗ, ಇನ್ನ ಹೆಣ್ಣು ಮಕ್ಕಳು ಏನೇನಾದ್ರೂ ಹೇಳಲಿ ಎದ್ದಾಗ. ಇವರ ಹೆಣ್ಣ ಮಕ್ಕಳ ಒಳಗ ಯಾರು ಶಿವ ಶರಣರು, ಯಾರ್ಯಾರಿಗೆ ಉದ್ಧಾರ ಮಾಡ್ಯಾರ ಜಗತ್ತಿದ ಒಳಗ.
ಒಳಗ ಜಿಯ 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 ಜಿ ಹಾ.
ಪಡವಿಯ ಪ್ರಖ್ಯಾತ ನನ್ನ ವರಪುರ ಮಸಬಿನಾಳ.
ಹೌದು ಹೌದು.
ಏ ಮೈ ಬಸವಾನಿ ಶರಣ ನೆನೆದ ನೆರಳಾಗ.
ಹೌದು ಹೌದು.
ಮೌಲ ಶ್ಯಾಮಕಾಂದಾರ ಹಾಡಿ ಹೇಳಿದ ತಮಗ ಇದು ಮಹಾತ್ಮರ ಸೇವೆ ಮುಗೀತು ಇಲ್ಲೀಗ. ಹಾದಿ ಹಿಡದ ನೀನು ಹಾಡುತ್ತಾ ಬರಬೇಕು, ಭೇದನೆ ತಿಳಿತದ ಎಲ್ಲಾರೀಗ. ಹಾದಿ ಹಿಡಿದು ನೀನು ಹಾಡುತ್ತಾ ಬರಬೇಕ, ಭೇದ ತಿಳಿಯತಾದ ಎಲ್ಲ.
ಎಲ್ಲರಿಗ ಜಿಯ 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 ಜಿ ಆ.
ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ.
ಮಾಡಣ್ಣ ಕಂಡಿಡದು ಲಕ್ಷಣ ಶಿವನಾಮದ ಸೋಳಿಯ ಮಾಡಣ್ಣ.
ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮ.
ಕಂಡಿಡದು ಲಕ್ಷಣ ಶಿವನಾಮದ ಸೋಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸೋಳಿಯ ಮಾಡಣ್ಣ.
ಕಾಯಾಪುರ ಎಂಬು ಕಲ್ಯಾಣ ಮನೋರಾಜ ಬಿಜಳ ಕ್ವಾಣ.
ಕಾಯಪುರ ಎಂಬ ಕಲ್ಯಾಣ
ಮನೋರಾಜ ಬಿಜಳ ಕ್ವಾಣ. ಭಕ್ತಿ ಎಂಬು ಬಸವಣ್ಣ, ಭಕ್ತಿ ಎಂಬು ಬಸವಣ್ಣ, ಜೀವ ಶಿವ ಪ್ರಭು ದೇವ ಮುಕಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ
ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ.
ಮುದ್ದ ಸಂಗಯ ಎಂಬುವ ಶರಣ ಬಸವನಗ ಬೇಡಿದ ಹಣ. ಮುದ್ದು ಸಂಗಯ ಎಂಬುವ ಬಸವನಗ ಬೇಡಿದ ಹಣ.
ಶರಣ
ದೋಷಾಂಗಲಿಯ ಮನೆಗೆ ಹೋಗಿ, ದೋಷಾಂಗಲಿಯ ಮನೆಗೆ ಹೋಗಿ ಖಾಸ ರೈತ ಅನಸಿದ ಶರಣ. ಕಂಡಿಡದು ಲಕ್ಷಣ ಶಿವನಾಮದ
ಸುಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ.
ಹಿಡದಿದ್ದು ಬಿಡಬಾರದು ಜಾಣ, ಬಿಟ್ಟಿದ್ದು ಕಿಡಬಾರದು ಕಣ್ಣ. ಹಿಡದಿದ್ದು ಬಿಡ
ಬಾರದು ಜಾಣ,
ಬಿಟ್ಟಿದ ಕಿಡಬಾರದು ಕಣ್ಣ. ಹಿಡ.